ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆರುವುದೇ ದ್ವೇಷದ ಜ್ವಾಲೆ ಭಾಗ ಹದಿನೈದು. ಮೈಪೂರ್ತಿ ಒದ್ದೆಯಾಗಿ ಚಳಿಯಿಂದ ನಡುಗುತ್ತಿದ್ದವಳನ್ನು ನೋಡಿ ಏಸಿಯನ್ನು ಮತ್ತೂ ಹೆಚ್ಚು ಮಾಡಿದ್ದ ಭವಿಷ್. ಆ ತಣ್ಣಗಿನ ವಾತಾವರಣದಲ್ಲಿ ನಾಳೆ ತಾನು ದಿನಕರನನ್ನು ಕಾಣುವುದಿಲ್ಲ ಎಂದುಕೊಂಡಿದ್ದಳು ಸುಪ್ತಾ. ಅವಳಿಗೆ ಶಿಕ್ಷೆ ಕೊಡಹೊರಟವನು ಐಷಾರಾಮಿ ಬೆಡ್ ಮೇಲೆ ಮಲಗಿದರೂ ನಿದ್ದೆಯಿಲ್ಲದೆ ತಾನೇ ಶಿಕ್ಷೆ ಅನುಭವಿಸುತ್ತಿದ್ದಾನಾ ಭವಿಷ್? ಅದಕ್ಕೆ ಕಾರಣ? ತನ್ನೆಲ್ಲ ಶಕ್ತಿಯನ್ನು ಒಗ್ಗೂಡಿಸಿ ಬಿದ್ದಲ್ಲಿಂದ ಎದ್ದಿದ್ದಳು ಸುಪ್ತಾ. ತನ್ನಿಂದಾಗಿ ಅವನಿಗೆ ಕಷ್ಟ ಅನುಭವಿಸಬೇಕಾಗಿ ಬಂತಲ್ಲ ಸುಪ್ತಾಗೆ ತುಂಬಾ ಬೇಸರವಾಯಿತು. ಮಮ್ಮಲ ಮರುಗಿದಳು. ಅವನ ಹಿಂದಿದ್ದವಳು ಓಡಿ ಬಂದು ಅವನ ಕತ್ತಿನ ಪಟ್ಟಿ ಹಿಡಿದ ಪತಿಯ ಕೈಯನ್ನು ಬಿಡಿಸಲು ಪ್ರಯತ್ನಿಸುತ್ತಾ ಹೇಳಿದಳು, ಪ್ಲೀಸ್ ನೀವು ಅವರನ್ನ ಏನೂ ಮಾಡ್ಬೇಡಿ. ಅವರು ಯಾವ ತಪ್ಪನ್ನೂ ಮಾಡಿಲ್ಲ. ತಪ್ಪು ಮಾಡಿರೋದು ನಾನು. ಅಂದ್ಮೇಲೆ ನಿರಪರಾಧಿಯಾದ ಅವರಿಗೆ ಶಿಕ್ಷೆ ಕೊಡುವುದರಲ್ಲಿ ಅರ್ಥವಿಲ್ಲ. ನೀವು ಏನೇ ಶಿಕ್ಷೆ ಕೊಟ್ರೂ ಅದು ನಂಗೇ ಕೊಡ್ಬೇಕು. ನಾನು ಆ ಶಿಕ್ಷೆ ಅನುಭವಿಸೋಕೆ ಸಿದ್ಧಳಾಗಿದ್ದೀನಿ. ಪತಿಯ ಕೈಗಳನ್ನು ಗಟ್ಟಿಯಾಗಿ ಹಿಡಿದುಕೊಂಡು ಅವನಿಗೆ ಬೀಳುವ ಏಟನ್ನು ತಡೆಯುವಲ್ಲಿ ಯಶಸ್ವಿಯಾಗಿದ್ದಳು. ತನ್ನ ಅರಳು ಬೆದರು ಕಣ್ಣುಗಳಲ್ಲಿ ಬಿಪಿನ್ನ ಕ್ಷಮೆಯನ್ನು ಯಾಚಿಸಿದ್ದಳು ಹುಡುಗಿ. ಭವಿಷ್ ಈಗಲೂ ಸಿಟ್ಟಿನಿಂದ ಕುದಿಯುತ್ತಲೇ ಇದ್ದ. ಹ್ಮ್. ತಪ್ಪು ಮಾಡಿದವರಿಗೆಲ್ಲ ಶಿಕ್ಷೆ ಆಗುತ್ತೆ ಅಂದ್ಮೇಲೆ ನಿನ್ನ ಸುಮ್ನೆ ಬಿಟ್ಬಿಡ್ತೀನಿ ಅನ್ಕೊಂಡ್ಯಾ? ನಿಂಗೂ ಶಿಕ್ಷೆಯಾಗುತ್ತೆ. ನಮ್ಮ ಮನೆಯಿಂದ ಆಭರಣ ಕದ್ದು ಓಡಿಹೋಗಿದ್ದೀಯ ಅಂತ ಈಗಾಗ್ಲೇ ಕಂಪ್ಲೇಂಟ್ ಕೊಟ್ಟಿದ್ದೀನಿ. ಅದಲ್ಲಿ ಯಾರೆಲ್ಲ ಶಾಮೀಲು ಅಂತ ಪೊಲೀಸರೇ ನಿರ್ಧಾರ ಮಾಡ್ತಾರೆ. ಮನೆಯಿಂದ ಹೇಳದೆ ಕೇಳದೆ ಓಡಿಹೋಗುವುದು ಅಂದ್ರೆ ನನ್ನ ಏನಂತ ಅನ್ಕೊಂಡಿದ್ದೀಯಾ? ನಾನು ಕಡ್ಲೆಪುರಿ ತಿಂತಾ ಕೈಕಟ್ಟಿ ಕೂತ್ಕೋತೀನಿ ಅನ್ಕೊಂಡ್ಯಾ? ಅವಳ ಮೇಲೆ ಉರಿದುಬಿದ್ದಿದ್ದ ಭವಿಷ್. ಇವನ ಮಾತು ಬೇರೆ ಯಾರಾದರೂ ಕೇಳಿಸುತ್ತಾರಾ? ಅಲ್ಲಿ ಅತ್ತಿತ್ತ ಹೋಗುವ ಪ್ರವಾಸಿಗರು ಇಲ್ಲೇನೋ ನಡೆಯುತ್ತಿದೆ ಎಂದು ತಮ್ಮನ್ನ ನೋಡುವಾಗ ಅವಮಾನವಾಗುತ್ತಿತ್ತು ಅವರಿಬ್ಬರಿಗೂ. ಆದರೆ ಭವಿಷ್ ಅದರತ್ತ ಗಮನವೇ ಹರಿಸದೆ ಹಿಗ್ಗಾಮುಗ್ಗಾ ತನ್ನ ವಾಗ್ಬಾಣಗಳಿಂದಲೇ ಅವರನ್ನು ಥಳಿಸುತ್ತಿದ್ದ. ಮದುವೆಯಾಗಿರೋ ಒಂಟಿ ಹುಡುಗಿ ನಿಮ್ಮ ಮನೆಗೆ ಬಂದು ಒಂದು ರಾತ್ರಿ ಉಳ್ಕೊಳ್ತಾಳೆ ಅಂದ್ರೆ ನೀವು ಒಪ್ಕೊಂಡ್ಬಿಡೋದಾ? ಬೈದು ಬುದ್ಧಿ ಹೇಳೋದು ಬಿಟ್ಟು ಒಂಟಿ ಹುಡುಗಿ ಆರಾಮವಾಗಿ ಸಿಗ್ತಾಳೆ ಅಂದ್ರೆ ಯಾರದೋ ಹೆಂಡ್ತೀನ ನಿಮ್ಮ ಹೆಂಡ್ತಿ ಮಾಡಿಕೊಳ್ಳೋ ಉದ್ದೇಶವೇನ್ರೀ? ಅವನ ಕತ್ತಿನ ಪಟ್ಟಿಗೆ ಕೈಹಾಕಿ ಪ್ರಶ್ನಿಸಿದಾಗ ಅವನೆಂದೂ ಅಂತಹ ನೀಚ ಕೆಲಸ ಮಾಡುವವನೇ ಅಲ್ಲ. ಅಂದು ಮದುವೆಯಾಗುವ ಮೊದಲು ಸುಪ್ತಾಳನ್ನು ಪ್ರೀತಿಸುತ್ತಿದ್ದ. ಹಾಗೆಂದು ಒಂಟಿಯಾಗಿ ಸಿಕ್ಕಿದ ಹೆಣ್ಣುಮಗಳ ಕಿರುಬೆರಳು ಸೋಕುವ ಪ್ರಯತ್ನವನ್ನೂ ಮಾಡಿರಲಿಲ್ಲ ಬಿಪಿನ್. ಅವಳ ಜೊತೆ ತುಂಬಾ ಮರ್ಯಾದೆಯಿಂದಲೇ ನಡೆದುಕೊಂಡಿದ್ದ. ಸರ್, ನಿಜ ಹೇಳ್ತೀನಿ, ಬೇಕಾದ್ರೆ ಮೆಡಿಕಲ್ ಚೆಕಪ್ ಕೂಡ ಮಾಡಿಸ್ಬಹುದು. ನಮ್ಮಿಬ್ಬರ ಮಧ್ಯೆ ಆ ಥರ ಏನೂ ನಡೆದಿಲ್ಲ ಎನ್ನುವಾಗ ಅವಮಾನದಿಂದ ಅವನ ಮುಖ ಕೆಂಪಗಾಗಿತ್ತು. ಭವಿಷ್ನ ಸಿಟ್ಟು ಮತ್ತೂ ಅಧಿಕವಾಗಿತ್ತು. ಮತ್ತೆ ಅವನ ಮೇಲೆ ಏರಿ ಬರಲು ಹೊರಟಾಗ ಸುಪ್ತಾ ಪತಿಯನ್ನು ತಡೆದಿದ್ದಳು. ಭವಿಷ್ ಅವರೇ, ನನ್ನ ನೀವು ಏನ್ಬೇಕಾದ್ರೂ ಮಾಡಿ. ಆದ್ರೆ ಇದಕ್ಕೂ ಬಿಪಿನ್ ಅವರ್ಗೂ ಏನೂ ಸಂಬಂಧವೇ ಇಲ್ಲ. ಪ್ಲೀಸ್ ನಿಮ್ಮ ದಮ್ಮಯ್ಯ ಅಂತೀನಿ, ಅವರನ್ನ ಬಿಟ್ಬಿಡಿ. ನಿಮ್ಮ ಕಾಲಿಗೆ ಬಿದ್ದು ಕೇಳ್ಕೋತೀನಿ. ಅವನಿಗೆ ಸಿಟ್ಟು ಇರುವುದು ಪತ್ನಿಯ ಮೇಲೆ. ತಾನು ಅಷ್ಟೆಲ್ಲ ಉರಿದುಬಿದ್ದು ಅವನನ್ನು ಜಗ್ಗಾಡಿದರೂ ಬಿಪಿನ್ ಮಾಡದ ತಪ್ಪಿಗೆ ಕ್ಷಮೆ ಯಾಚಿಸಿದನಷ್ಟೇ. ಅವನು ತುಂಬಾ ಸಾಧು ಪ್ರಾಣಿ ಎಂದು ಭವಿಷ್ಗೆ ಅರ್ಥವಾಗಿತ್ತು. ನಾನು ನಿಮ್ಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದೀನಿ. ನಾಲ್ಕು ಸಲ ಪೊಲೀಸ್ ಸ್ಟೇಷನ್ಗೆ ಅಲ್ದಾಗ ನೀವು ಏನ್ ಮಾಡಿದೀರಾ ಅನ್ನೋದು ಗೊತ್ತಾಗುತ್ತೆ. ಇನ್ ಒಂದು ಕ್ಷಣಾನೂ ನಿನ್ ಮುಖ ನೋಡೋಕೂ ನಂಗೆ ಇಷ್ಟ ಇಲ್ಲ. ನೀನು ಇಲ್ಲಿಂದ ಆದಷ್ಟು ಬೇಗ ಕಳಚ್ಕೊ ಎಂದಾಗ ಬಿಪಿನ್ ಒಮ್ಮೆ ಅವಳತ್ತ ಅಸಹಾಯಕನಾಗಿ ಅವಳ ಸ್ಥಿತಿಗೆ ಮರುಕದಿಂದ ಪರಿತಪಿಸುತ್ತಾ ನೋಡಿ ಅಲ್ಲಿಂದ ಹೊರಟುಹೋಗಿದ್ದ. ಅವಳ ಬಟ್ಟೆಬರೆ ಇದ್ದ ಬ್ಯಾಗ್ ಅವನ ಮನೆಯಲ್ಲಿಯೇ ಉಳಿದಿತ್ತು.
ಸುಪ್ತಾ ಹ್ಯಾಂಡ್ ಬ್ಯಾಗ್, ಸೆಲ್ ಫೋನ್ ನೊಂದಿಗೆ ಅವನೊಂದಿಗೆ ಡ್ಯಾಮ್ ನೋಡಲು ಬಂದಿದ್ದಳು. ತನ್ನ ಬ್ಯಾಗ್ ತರಲು ಅಲ್ಲಿಗೆ ಹೋಗಬೇಕೆಂದರೆ ಮತ್ತೆ ಅದೇನೇನು ಕೇಳಿ ಉಗಿಸಿಕೊಳ್ಳಬೇಕೋ ಗೊತ್ತಿಲ್ಲ ಹುಡುಗಿಗೆ. ಆದ್ದರಿಂದ ಸುಮ್ಮನಾಗಿದ್ದಳು. ಬಿಪಿನ್ ಅತ್ತ ಹೋದ ಮೇಲೆ ಅವನ ಸಿಟ್ಟು ಪತ್ನಿಯತ್ತ ತಿರುಗಿತ್ತು. ಇನ್ನು ಮಹಾರಾಣಿಯವರು ಸೈಟ್ ಸೀಯಿಂಗ್ ಎಲ್ಲ ಮುಗಿಸ್ಕೊಂಡು ಬರೋದಾ ಅಥವಾ ಈಗ್ಲೇ ನಮ್ ಜೊತೆ ಪಾದಾರ್ಪಣೆ ಮಾಡ್ತೀರೋ? ವ್ಯಂಗ್ಯದ ಬಾಣದಿಂದ ಇರಿದಾಗ ಅವಳಿಗೆ ತುಂಬಾ ಅವಮಾನವಾಗಿತ್ತು. ಆದರೂ ತುಟಿ ಕಚ್ಚಿ ನೋವು ನುಂಗಿಕೊಳ್ಳುತ್ತಾ ತುಂಬಿಕೊಳ್ಳುತ್ತಿರುವ ಕಣ್ಣನ್ನು ತಹಬದಿಗೆ ತಂದುಕೊಳ್ಳಲು ವ್ಯರ್ಥ ಪ್ರಯತ್ನ ಮಾಡುತ್ತಾ ನಿಧಾನವಾಗಿ ಅವನ ಹಿಂದೆ ಹೆಜ್ಜೆ ಹಾಕಿದಳು. ಅವನು ಕೊಡುತ್ತಿದ್ದ ಟಾರ್ಚರ್ ತಾಳಲಾಗದೆ ಹೇಗಾದರೂ ಅಲ್ಲಿಂದ ತಪ್ಪಿಸಿಕೊಂಡು ಬಂದು ಒಂದು ಕೆಲಸ ಹುಡುಕಿ ತನ್ನ ಜೀವನವನ್ನು ನಿರೂಪಿಸಬೇಕೆಂದುಕೊಂಡವಳಿಗೆ ಇಷ್ಟು ಬೇಗ ಅವನ ಕೈಸೆರೆಯಾಗುವೆನೆಂಬ ಅಂದಾಜು ಕೂಡ ಇರಲಿಲ್ಲ. ಮುಂದಿನ ತನ್ನ ಜೀವನದ ದುರ್ಗಮ ದಾರಿಯನ್ನು ನೆನೆಸಿಕೊಂಡಾಗ ಅವಳ ದುಃಖದ ಕಟ್ಟೆ ಒಡೆದು ಹೋಗಿತ್ತು. ಅವಳ ಕಂಟ್ರೋಲ್ ತಪ್ಪಿ ಕಣ್ಣಿಂದ ನೀರು ತೊಟ್ಟಿಕ್ಕಲಾರಂಭಿಸಿತ್ತು. ಏನೇ ನಿಂಗೆ ಬಾಯಿ ಬರಲ್ವಾ? ಇಲ್ಲಿ ತನಕ ತುಂಬಾ ಕಷ್ಟಪಟ್ಟು ಬಂದು ಟಿ ಬಿ ಡ್ಯಾಮ್ ನೋಡದೆ ಹಿಂದಿರುಗಿದ್ರೆ ಹೇಗೆ? ಅಷ್ಟೊಂದು ಎಟಿಪಿ ಖರ್ಚು ಮಾಡಿದ್ದು ವೇಸ್ಟೇ ಆಗಿ ಹೋಯ್ತಲ್ಲ ಅನ್ನೋ ಬೇಜಾರು ನಿಂಗಲ್ಲಮ್ಮ, ಆ ಡ್ಯಾಮ್ಗೆ ಆಗ್ತಾ ಇದೆ. ಡ್ಯಾಮ್ ನೋಡ್ಕೊಂಡು ಲಾಡ್ಜ್ನಲ್ಲಿ ಮಜಾ ಮಾಡ್ಕೊಂಡು ಆಮೇಲೆ ಹೋಗೋದು ಅಂತ ಪ್ಲಾನ್ ಮಾಡ್ಕೊಂಡು ಬಂದವಳು ಹಾಗೇ ಹೋಗೋಕೆ ಮನಸ್ಸಿಲ್ಲ ಅಂತ ಗೊತ್ತಾಗುತ್ತಾ ಇದೆ. ನೋಡು, ಹಾಗಂತ ನೀನ್ ಹೇಳ್ತಾ ಇಲ್ಲ. ಆ ಡ್ಯಾಮ್ಗೂ ಮನಸ್ಸಿಲ್ಲ ನೋಡು. ಅದಕ್ಕೆ ತನ್ನ ನೀರನ್ನೆಲ್ಲ ಇಲ್ಲಿ ನಿನ್ನ ಕಣ್ಣ ಮೂಲಕ ಹೊರಹಾಕ್ತಿದೆ. ಅವಳು ತನ್ನೊಂದಿಗೆ ಹಿಂತಿರುಗಿ ಬರಲು ಮನಸ್ಸಿಲ್ಲದೆ ಕಣ್ಣೀರು ಹಾಕುತ್ತಿರುವುದನ್ನು ವ್ಯಂಗ್ಯದ ಬಾಣಗಳಿಂದ ಇರಿಯುತ್ತಾ ಅವಳ ಮನಸ್ಸನ್ನು ನೋಯಿಸುತ್ತಿದ್ದ. ವ್ಯಂಗ್ಯದ ನಗು ಅವನ ತುಟಿಯಂಚಿನಲ್ಲಿ. ಅವನ ಜೊತೆ ಬಂದವರು ಅನತಿ ದೂರದಲ್ಲಿ ಇದ್ದುದರಿಂದ ಅವರಿಗೆ ಇವರ ಮಾತುಗಳು ಕೇಳಿಸುತ್ತಿರಲಿಲ್ಲ. ಸದ್ಯ ಬಿಪಿನ್ನನ್ನು ಏನೂ ಮಾಡದೆ ಅವನನ್ನು ಅವನ ಪಾಡಿಗೆ ಬಿಟ್ಟರಲ್ಲ, ಅದೇ ಸಮಾಧಾನ ಸುಪ್ತಾಗೆ. ಮರು ಮಾತಾಡದೆ ಅವನನ್ನು ಹಿಂಬಾಲಿಸಿದಳು. ನಡೆದುಕೊಂಡು ಬರುವಾಗ ಅವಳತ್ತ ಸುಡುನೋಟ ಬೀರುತ್ತಾ, ನಿನ್ನ ಸೆಲ್ ಫೋನ್ ಎಲ್ಲಿದೆ? ನಾನು ಅಷ್ಟ್ ಸಲ ಕಾಲ್ ಮಾಡಿದೀನಿ, ಯಾಕೆ ರಿಸೀವ್ ಮಾಡಿಲ್ಲ? ಅದು ಅದು ಬ್ಯಾಗ್ನ ಒಳಗಿದೆ. ಚಾರ್ಜ್ ಖಾಲಿಯಾಗಿದೆ. ನಾನು ಚಾರ್ಜರ್ ತಗೊಂಡ್ ಬಂದಿಲ್ಲ ತಡೆದು ತಡೆದು ಉತ್ತರಿಸಿದಳು. ಭಯ, ಆತಂಕ ಮಾತ್ರವಲ್ಲ, ಸುಳ್ಳು ಹೇಳುವಾಗ ನಾಲಿಗೆ ತಡವರಿಸಿತ್ತು ಸುಪ್ತಾಗೆ. ಗಾಡಿಗೆ ಹೋದ್ಮೇಲೆ ನಿನ್ನ ಸೆಲ್ ಫೋನ್ ತೆಗೆದು ನೋಡ್ತೀನಿ. ಒಂದು ವೇಳೆ ನೀನು ಹೇಳಿದ್ದು ಸುಳ್ಳು ಅಂದ್ರೆ ಅದರ ಪರಿಣಾಮವನ್ನ ಎದುರಿಸ್ಬೇಕಾಗುತ್ತೆ, ಹುಷಾರ್. ತೋರು ಬೆರಳು ತೋರಿಸಿ ಅವಳಿಗೆ ಆವಾಜ್ ಹಾಕಿದ್ದ. ಅವನ ಬೆದರಿಕೆಗೆ ಅವಳು ಮೌನದ ಚಾದರ ಹೊದ್ದಿದ್ದಳು. ಈಗ ಅವಳನ್ನು ಹಂಗಿಸುವ ಹೊರತು ಬೇರೆ ಮಾರ್ಗವಿಲ್ಲ ಅವನಿಗೆ. ಸಾಧ್ಯವಾದಷ್ಟು ಹಂಗಿಸಿ ತೃಪ್ತಿಪಟ್ಟುಕೊಳ್ಳುತ್ತಿದ್ದಾನೆ ಭವಿಷ್. ಮನೆಯಿಂದ ಹೊರಟು ಬರುವಾಗ ಕಿತ್ತೂರು ರಾಣಿ ಚೆನ್ನಮ್ಮನ ಧೈರ್ಯ ಇತ್ತು. ನನ್ನನ್ನ ನಾಯಿ ಹಾಗೆ ಅಲಿಸ್ಬೇಕು ಅಂತ ತೀರ್ಮಾನ ಮಾಡ್ಕೊಂಡೇ ಬಂದಿದ್ದೆ ಅಲ್ವಾ? ಈಗ ಅದೆಲ್ಲ ಎಲ್ಹೋಯ್ತು? ನೀನು ಮಾಡಿದ ಕಿತಾಪತಿಯೆಲ್ಲ ನಂಗೆ ಗೊತ್ತಾಗಿಲ್ಲ ಅಂದ್ಕೊಂಡ್ಯಾ? ನಿನ್ನ ಮೇಲೆ ಹದ್ದಿನ ಕಣ್ಣು ಇಟ್ಟಿದೀನಿ. ಕಣ್ಣಲ್ಲಿ ಅವಳನ್ನು ಭಸ್ಮ ಮಾಡುತ್ತಾ ಕೇಳಿದ. ಅವನ ಬಿಸಿ ಉಸುರು ಮುಖಕ್ಕೆ ರಾಚಿದಾಗ ನಡುಗಿದಳು ಹುಡುಗಿ. ಈಗ ಏನು ಉತ್ತರ ಹೇಳಿದರೂ ಬೈಗುಳ ತಿನ್ನಲೇಬೇಕು. ಅವಳ ಗಂಟಲಿನಿಂದ ಸ್ವರ ಹೊರಡಲು ಮುಷ್ಕರ ಮಾಡುತ್ತಿತ್ತು. ತಲೆ ತಗ್ಗಿಸಿಕೊಂಡು ವಿಧೇಯ ವಿದ್ಯಾರ್ಥಿನಿಯಂತೆ ಅವನ ಹಿಂದೆ ಹೆಜ್ಜೆ ಹಾಕುತ್ತಿದ್ದಳು ಸುಪ್ತಾ. ಅವನು ಸಿಟ್ಟಿನಿಂದ ಅವಳತ್ತ ತಿರುಗಿದಾಗ, ಹೇ ಮೂದೇವಿ, ನಿಂಗೆ ಬಾಯಿ ಬರಲ್ವಾ? ಅಥವಾ ಆಗ ನಿನ್ನ ಜೊತೆಗೆ ಇದ್ನಲ್ಲ ಅವನು ನಿನಗೆ ಹೊಟ್ಟೆಬಿರಿಯ ತಿನ್ನಿಸಿದಾನೆ ಅನ್ಸುತ್ತೆ. ತಿಂದು ಕೊಬ್ಬು ಜಾಸ್ತಿಯಾಗಿ ನನ್ನ ಪ್ರಶ್ನೆಗಳಿಗೆ ಉತ್ತರ ಹೇಳ್ತಾ ಇಲ್ವಾ? ನಾನಾಗಿ ನಿನ್ನ ಬಾಯಿ ಬಿಡಿಸ್ಬೇಕು ಅಂತಾದ್ರೆ ಅದನ್ನೂ ಹೇಳು. ನಿನ್ನ ಬಾಯಿ ಹೇಗೆ ಬಿಡಿಸ್ಬೇಕು ಅಂತ ನಂಗೆ ಚೆನ್ನಾಗಿ ಗೊತ್ತಿದೆ.
ಭವಿಷ್ನ ಬಾಯಿಯಿಂದ ಬೈಗುಳಗಳು ಅವ್ಯಾಹತವಾಗಿ ಹರಿದು ಬರುತ್ತಲೇ ಇತ್ತು. ಅದಕ್ಕೆ ಅವಳ ಮೌನವೇ ಉತ್ತರವಾಗಿತ್ತು. ಈಗ ತಾನು ಬಾಯಿ ಬಿಡದಿದ್ದರೆ ಮತ್ತೇನು ಶಿಕ್ಷೆ ಕಾದಿದೆಯೋ? ಅದು ನಾನು ಸೈಟ್ ಸೀಯಿಂಗ್ಗೆ ಅಂತ ಬಂದಿದ್ದಲ್ಲ. ನಂಗೆ ಜೀವನದಲ್ಲಿ ಜಿಗುಪ್ಸೆ ಬಂದಿತ್ತು. ಅವಳು ಇನ್ನೇನು ಹೇಳುವ ಮೊದಲೇ ಅವನು ಗೊಳ್ಳನೆ ನಕ್ಕ. ಹೌದ್ಹೌದು, ಜೀವನದಲ್ಲಿ ಜಿಗುಪ್ಸೆ ಬಂದವರು ಡ್ಯಾಮ್ಗೆ ವಾಯು ಸಂಚಾರಕ್ಕೆ ಅಂತ ಬಂದು ರೋಡ್ ಸೈಡಲ್ಲಿ ಮಾರೋ ಮಾವಿನಕಾಯಿಗೆ ಉಪ್ಪುಖಾರ ಹಚ್ಚಿ ತಿಂತಾ ಮಜಾ ಮಾಡ್ತಾ ಇರ್ತಾರೆ. ನಿನ್ನಂತಹ ಮಿಡಲ್ ಕ್ಲಾಸ್ ಫ್ಯಾಮಿಲಿಯಿಂದ ಬಂದವಳಿಗೆ ನಮ್ಮಂತಹ ಬಂಗಲೆ ಐಷಾರಾಮಿ ಜೀವನ ಸರಿಹೋಗಲ್ಲ. ನಿಂಗೆ ಏನಿದ್ರೂ ಒಪ್ಪೊತ್ತಿನ ಊಟ, ಅರ್ಧ ಒಣಕಲು ರೊಟ್ಟಿ ತಿಂದು ಅಭ್ಯಾಸ. ಅದೇನೋ ಹೇಳ್ತಾರಲ್ಲ, ನಾಯಿಯನ್ನ ತಂದು ಸಿಂಹಾಸನದಲ್ಲಿ ಕೂರಿಸಿದ್ರೆ ಅದು ಹೊಲಸು ಕಂಡಾಗ ಅದರತ್ತ ಹಾರಿತಂತೆ. ಶ್ರೀಮಂತಿಕೆ ಇದ್ರೆ ಅದನ್ನ ಅನುಭವಿಸೋಕೂ ಒಳ್ಳೆಯ ಯೋಗ ಇರ್ಬೇಕು. ಅದೆಲ್ಲ ನಿನ್ನಂತಹ ಅಯೋಗ್ಯರಿಗೆ ಅಲ್ಲ. ಅವಳು ಅವಳಾಗ ಬಿಪಿನ್ ಜೊತೆ ಬರುವಾಗ ಗಿಣಿಮೂತಿ ಮಾವಿನಕಾಯಿ ತೆಗೆದು ಉಪ್ಪುಖಾರ ಹಚ್ಚಿ ತಿನ್ನುತ್ತಿದ್ದಳು. ಅದನ್ನು ಅವನು ದೂರದಿಂದಲೇ ಗಮನಿಸಿದ್ದ. ಪಾಪ ಹುಡುಗಿಗೆ ಆಗ ಅರಿವಾಗಿರಲಿಲ್ಲ. ಅವನ ಕಟು ವಾಕ್ಪ್ರವಾಹ ನೀರಿನ ಝರಿಯಂತೆ ನಿರರ್ಗಳವಾಗಿ ಹರಿದು ಬರುತ್ತಿತ್ತು. ಅಷ್ಟರಲ್ಲಿ ಅವರು ಗಾಡಿಯ ಸಮೀಪ ಬಂದಿದ್ದರು. ಡ್ರೈವರ್ ಸ್ಟೀಫನ್ ಇಬ್ಬರು ಎದುರುಗಡೆ ಕುಳಿತರೆ ಇವರಿಬ್ಬರು ಕಾರಿನ ಹಿಂದೆ ಕುಳಿತಿದ್ದರು. ಸುಪ್ತಾಗೆ ಅವನ ಪಕ್ಕದಲ್ಲಿ ಕುಳಿತುಕೊಳ್ಳಲು ಭಯವಾಗಿ ಅವಳು ಆದಷ್ಟು ಕಿಟಕಿಯ ಬಳಿಗೆ ಸರಿದು ಸೀಟಿನ ಮೂಲೆಗೆ ಅಂಟಿ ದೇಹವನ್ನೆಲ್ಲ ಹಿಡಿಯಾಗಿಸಿ ಮುದ್ದೆಯಾಗಿ ಕುಳಿತಿದ್ದಳು. ಇನ್ನು ಇಂದು ರಾತ್ರಿ ತನಗೇನು ಬಗೆದಿದೆಯೋ ಆತಂಕದಿಂದ ಅವಳ ಪಲ್ಸ್ ರೇಟ್ ಕಂಟ್ರೋಲ್ಗೆ ಬರುತ್ತಾ ಇಲ್ಲ. ಅದಕ್ಕಾಗಿ ವ್ಯರ್ಥ ಪ್ರಯತ್ನ ಮಾಡುತ್ತಿದ್ದಾಳೆ ಹುಡುಗಿ. ನಾಳೆ ಬೆಳಗಿನ ಜಾವ ತಾನು ದಿನಕರನನ್ನು ಕಾಣುವ ಮೊದಲೇ ತನ್ನ ಜೀವ ಈ ದೇಹದಿಂದ ಹೋಗಬಹುದೆಂದುಕೊಂಡಿದ್ದಳು ಸುಪ್ತಾ. ಹಾಗಾದರೆ ತನಗೆ ಚಳ್ಳೆಹಣ್ಣು ತಿನ್ನಿಸಿ ಬಂದ ಹುಡುಗಿಗೆ ಯಾವ ಶಿಕ್ಷೆ ಕೊಡಬೇಕೆಂದುಕೊಂಡಿದ್ದಾನೆ ಭವಿಷ್? ನೋಡೋಣ. ಯಾಕೆ ನೋಡ್ಕೊಂಡ್ ಕೂತಿದ್ದೀಯಾ, ಗಾಡಿ ಹೊರಡ್ಸು. ತಾವು ಹತ್ತಿ ಕುಳಿತ ಬಳಿಕವೂ ಗಾಡಿ ಸ್ಟಾರ್ಟ್ ಆಗದಿದ್ದಾಗ ಡ್ರೈವರ್ ಮೇಲೆ ರೇಗಿದ್ದ ಭವಿಷ್. ಸರ್, ಈಗ ಎಲ್ಲಿಗೆ ಅಂದ್ರೆ ಗಾಡಿ ಹೊರಡಿಸ್ತೀನಿ. ಗಾಡಿ ಸ್ಟಾರ್ಟ್ ಮಾಡೋಕೆ ಎಲ್ಲಿಗೆ ಅಂತ ಹೇಳ್ಬೇಕಾ? ನಾವೇನು ಇಲ್ಲಿಗೆ ಮಜಾ ಮಾಡೋಕೆ ಬಂದ್ವಾ? ಇಲ್ಲ ತಾನೆ? ಬಂದ ಕೆಲಸ ಆಯ್ತು ಅಂದ್ಮೇಲೆ ನಾವು ಬಂದಿದ್ದು ಎಲ್ಲಿಂದ, ಅಲ್ಲಿಗೆ ತಾನೇ ಹೋಗ್ಬೇಕು. ಡ್ರೈವರ್ಗೆ ಯಜಮಾನನ ಬಳಿ ಕೇಳಲೇ ಭಯವಾಗುತ್ತಿತ್ತು. ಆದ್ದರಿಂದ ಆಜ್ಞೆಗಾಗಿ ಕಾಯುತ್ತಿದ್ದವನು ಯಜಮಾನನ ಮುದ್ರೆ ದೊರೆಯುತ್ತಿದ್ದಂತೆಯೇ ಗಾಡಿ ಹೊರಡಿಸಿದ್ದ. ಸ್ಟೀಫನ್ಗೆ ಗಂಟಲು ಒಣಗಿ ನೀರಿಗಾಗಿ ತಡಕಾಡಿದ. ಒಂದು ಬಾಟಲ್ ಏನು ಒಂದು ತೊಟ್ಟು ನೀರು ಕೂಡ ಇಲ್ಲ. ಗತ್ಯಂತರವಿಲ್ಲದೆ ವಿಷಯ ಪ್ರಸ್ತಾಪ ಮಾಡಿದ್ದ. ಸರ್, ಗಾಡೀಲಿ ನೀರು ಖಾಲಿಯಾಗಿದೆ. ರಾತ್ರಿ ಟ್ರಾವೆಲ್ ಮಾಡುವಾಗ ಬೇಕಾಗಿ ಬಂದ್ರೆ ಇಲ್ಲೇ ಎಲ್ಲಾದ್ರೂ ಹೋಗಿ ನೀರು ತಗೊಂಡ್ ಬರ್ಲಾ? ಹೆದರುತ್ತಲೇ ಸ್ಟೀಫನ್ ಕೇಳಿದಾಗ, ಅದನ್ನೆಲ್ಲ ನನ್ಹತ್ರ ಏನು ಕೇಳ್ತೀರಾ? ನಾನೇ ಎಲ್ಲಾನೂ ನೋಡ್ಕೋಬೇಕು ಅಂದ್ರೆ ನಿಮ್ ಕೆಲ್ಸ ಏನು? ನಾನು ನಿಮ್ಮನ್ನೆಲ್ಲ ಸಂಬಳ ಕೊಟ್ಟು ಇಟ್ಕೊಳ್ಳುವುದು ದಂಡಕ್ಕೆ. ನಾಳೆಯಿಂದ ಕಾರ್ ವಾಶ್ ಮಾಡೋ ಕೆಲ್ಸಾನೂ ನಾನೇ ಮಾಡ್ತೀನಿ. ಭವಿಷ್ ಉರಿದು ಬಿದ್ದಾಗ ಮಾತಾಡಲಿಲ್ಲ ಸ್ಟೀಫನ್. ಗಾಡಿ ಚಿತ್ರದುರ್ಗದತ್ತ ಹೊರಟಿತು. ಕಳೆದ ದಿನದಿಂದ ಸುಪ್ತಾಳನ್ನು ಹುಡುಕೋ ಕೆಲಸದಲ್ಲಿ ಹೊಟ್ಟೆಗೆ ಹಿಟ್ಟು, ದೇಹಕ್ಕೆ ವಿಶ್ರಾಂತಿ ಎರಡೂ ಸಿಕ್ಕಿರಲಿಲ್ಲ ಅವರಿಗೆ. ಗಾಡಿಯಲ್ಲಿದ್ದ ಎಲ್ಲರಿಗೂ ಹಸಿವಾಗುತ್ತಿತ್ತು. ಮೊದ್ಲು ಯಾವುದಾದರೂ ಒಂದು ಒಳ್ಳೆಯ ಹೋಟೆಲ್ಗೆ ಕರ್ಕೊಂಡ್ ಹೋಗು. ಪತ್ನಿಯನ್ನ ಕೆಕ್ಕರಿಸಿ ನೋಡುತ್ತಾ ಹೇಳಿದ ಭವಿಷ್. ಎಸ್ಸರ್. ಸ್ಟೀಫನ್ ಮೆಲುದನಿಯಲ್ಲಿ ಡ್ರೈವರ್ ಬಳಿ ಹೇಳಿದ. ಮುಂದೆ ಹೋಗ್ತಾ, ಯಾವುದಾದರೂ ಶಾಪ್ ಹತ್ರ ಗಾಡಿ ಬದಿಗೆ ಹಾಕು. ಎರಡು ನಿಮಿಷದಲ್ಲಿ ನಾನು ಡ್ರಿಂಕಿಂಗ್ ವಾಟರ್ ಬಾಟಲ್ ತಗೊಂಡ್ ಬರ್ತೀನಿ. ಸುಪ್ತಾಳನ್ನು ಹುಡುಕದಿದ್ದರೆ ಅವನಿಗೆ ಗೇಟ್ ಪಾಸ್ ಸಿಗುತ್ತದೆ ಎಂಬ ಕಾರಣಕ್ಕೆ ಊಟ ಆಹಾರ ತೊರೆದು ಅವನು ಕೆಲಸದಲ್ಲಿ ನಿರತನಾಗಿದ್ದನಲ್ಲ.
ಪಾಪ ಅವನ ಗಂಟಲೆಲ್ಲ ಒಣಗಿತ್ತು. ನೀರು ಕಾಣದೆ ಯುಗವೇ ಆಯಿತೇನೋ ಎಂಬ ಭಾವನೆ ಬಂದಿತ್ತು ಅವನಿಗೆ. ಹೋಟೆಲಲ್ಲಿ ಊಟಕ್ಕೆ ಕುಳಿತಾಗ ಪತಿ, ಪತ್ನಿ ಇಬ್ಬರು ಎದುರು ಬದುರು ಕುಳಿತಿದ್ದರು. ಉಳಿದಿದ್ದ ಇಬ್ಬರು ಇನ್ನೊಂದು ಟೇಬಲ್ನಲ್ಲಿ ಕುಳಿತು ತಮಗೆ ಬೇಕಾದ ಊಟಕ್ಕೆ ಆರ್ಡರ್ ಮಾಡಿದ್ದರು. ನಂಗೇನೂ ಬೇಡ, ಹಸಿವಿಲ್ಲ ಹೇಳಿದಳು ಸುಪ್ತಾ. ನಿಜ ಹೇಳಬೇಕೆಂದರೆ ಅವಳಿಗೆ ಹೊಟ್ಟೆ ತುಂಬಾ ಹಸಿವಾಗುತ್ತಿತ್ತು. ಆದರೆ ಇಷ್ಟು ದಿನ ಅವನೊಂದಿಗಿದ್ದವಳು ಭವಿಷ್ನನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದಳು. ಅವಳು ಹೇಳಿದ್ದರ ವಿರುದ್ಧವಾಗಿಯೇ ಮಾಡುತ್ತಿದ್ದ ಭವಿಷ್. ಯಾಕೆ, ನಿನ್ನ ಬಾಯ್ ಫ್ರೆಂಡ್ ಈ ಜೀವಮಾನ ಪೂರ್ತಿ ನಿಂಗೆ ಹಸಿವಾಗದೆ ಇರೋ ಹಾಗೆ ಅಮೃತಾನೇ ಕುಡಿಸಿ ಕಳಿಸಿದ್ದಾನಾ ಖಾರವಾಗಿ ಬಂದಿತ್ತು ಪ್ರಶ್ನೆ. ಅವಳಿಗೆ ಒಳಗಿನಿಂದಲೇ ನಗು ಒದ್ದುಕೊಂಡು ಬರುತ್ತಿತ್ತು. ಹಾಗೇನೂ ಇಲ್ಲ, ಹೊಟ್ಟೆ ಸ್ವಲ್ಪ ಅಪ್ಸೆಟ್ ಆಗಿದೆ. ಮಧ್ಯಾಹ್ನ ತಿಂದಿದ್ದು ಡೈಜೆಷನ್ ಆಗಿಲ್ಲ ಅನ್ಸುತ್ತೆ ಬೇಕೆಂದೇ ಸುಳ್ಳು ಹೇಳಿದಳು. ನಾನ್ ಮಾಡಿರೋ ತಪ್ಪಿಗೆ ನೀವು ಏನ್ ಶಿಕ್ಷೆ ಕೊಡ್ತೀರಿ ಅಂತ ಅಂದಾಜು ಮಾಡಬಲ್ಲೆ. ಉಪವಾಸ ಕೆಡವೋ ಶಿಕ್ಷೆ ತಾನೆ. ನೀವು ಹೇಳೋ ಬದ್ಲು ನಾನಾಗಿಯೇ ಪನಿಷ್ಮೆಂಟ್ ತಗೋತೀನಿ ಮನದಲ್ಲಿ ಹೇಳಿಕೊಂಡಳು. ಅದನ್ನು ಅವನ ಮುಂದೆ ಹೇಳುವ ಧೈರ್ಯ ಮಾತ್ರ ಹುಡುಗಿಗೆ ಇರಲೇ ಇಲ್ಲ. ಹಾಗಾದ್ರೆ ಒಂದು ಪಲಾವ್ಗೆ ಆರ್ಡರ್ ಮಾಡ್ತೀನಿ. ಪೂರ್ತಿ ಖಾಲಿ ಮಾಡ್ಬೇಕು. ಇಲ್ಲಾಂದ್ರೆ ಉಳ್ದಿರೋದನ್ನ ಪಾರ್ಸೆಲ್ ತಗೊಂಡ್ ಬಂದು ರೂಮಲ್ಲಿ ನಿನ್ನ ತಲೆಗೆ ಇಟ್ಟು ಕಟ್ತೀನಿ ಬಂದ ವೇಯ್ಟರಿಗೆ ಒಂದು ಪಲಾವ್, ಒಂದು ಊಟಕ್ಕೆ ಆರ್ಡರ್ ಮಾಡಿದ. ಸುಪ್ತಾ ಆಗ ಬಿಪಿನ್ನೊಂದಿಗೆ ಹೋಟೆಲ್ಗೆ ಹೋದಾಗ ಒಂದು ಪ್ಲೇಟ್ ಚಪಾತಿ ತಿಂದಿದ್ದಳು. ಕಾರಣವಿಷ್ಟೇ, ಬಿಪಿನ್ ಅಂಥ ಶ್ರೀಮಂತನಲ್ಲ. ತನ್ನಿಂದಾಗಿ ಬಿಪಿನ್ನ ಜೇಬಿಗೆ ಕತ್ತರಿ ಬೀಳಬಾರದು ಎಂಬ ಉದ್ದೇಶಕ್ಕೆ ಎರಡು ಚಪಾತಿ ತಿಂದಿದ್ದಳು. ಒಂದು ವೇಳೆ ತಾನು ದುಡ್ಡು ಕೊಡುತ್ತೇನೆಂದರೂ ಅವನು ಕೊಡಲು ಬಿಡುವುದಿಲ್ಲ ಎಂದು ಮೊದಲೇ ಗೊತ್ತಿತ್ತಲ್ಲ. ಈಗ ಅವಳ ಹೊಟ್ಟೆಯೊಳಗಿದ್ದ ಹುಳಗಳೆಲ್ಲ ತಾವು ಇದ್ದೇವೆಂದು ತೋರಿಸಲು ಅತ್ತಿತ್ತ ಓಡಾಡಿ ಹಸಿವಾಗುತ್ತಿದೆ ಎಂದು ಸಿಗ್ನಲ್ ಕೊಡುತ್ತಿದ್ದವು. ಅವಳು ಹೊಟ್ಟೆ ಅಪ್ಸೆಟ್ ಆಗಿದೆ, ತನಗೇನೂ ಬೇಡ ಅಂದಳಲ್ಲ, ಅದಕ್ಕಾಗಿ ಹೇಳಿದ ಭವಿಷ್. ಚಿಕ್ಕ ಪುಟ್ಟ ಹೋಟೆಲ್ನಲ್ಲಿ, ರೋಡ್ ಸೈಡಲ್ಲಿ ಸಿಕ್ಕ ಸಿಕ್ಕದ್ದು ತಿಂದ್ರೆ ಇನ್ನೇನಾಗುತ್ತೆ ನಿಂಗೆ? ಬೈಗಳು, ವ್ಯಂಗ್ಯದ ವಾಗ್ಬಾಣ, ಮೊನಚು ಮಾತುಗಳು ಅವಳಿಗೆ ಹಾಸುಹೊಕ್ಕಾಗಿತ್ತು ಮೊದಲು. ಅದೆಲ್ಲ ಮನಸ್ಸಿಗೆ ಕಿರಿಕಿರಿ ಉಂಟಾಗುತ್ತಿತ್ತು, ನೋವಾಗುತ್ತಿತ್ತು. ಈಗ ಅದೆಲ್ಲ ಅಭ್ಯಾಸವಾಗಿ ಬಿಟ್ಟಿದೆ. ಇದೆಲ್ಲವನ್ನೂ ಸಹಿಸಿಕೊಂಡು ಅವಳು ಬದುಕಲೇಬೇಕಾಗಿತ್ತು. ಅದು ತನ್ನ ತಂದೆಗಾಗಿ ಮತ್ತು ಒಡಹುಟ್ಟಿದ ಅಕ್ಕನಿಗಾಗಿ. ಅವರಿಬ್ಬರೂ ಜೀವಂತವಾಗಿಲ್ಲ ಎಂದಾದಲ್ಲಿ ಅವಳು ಯಾವತ್ತೋ ಶಿವನ ಪಾದ ಸೇರಿ ಬಿಡುತ್ತಿದ್ದಳು. ಪಾಪ ಹುಡುಗಿಗೆ ಇಂದಿಗೂ ಅವರಿಬ್ಬರೂ ಎಲ್ಲಿದ್ದಾರೆಂದು ಗೊತ್ತಿಲ್ಲ. ಅವಳನ್ನು ನೋಯಿಸುವ ಉದ್ದೇಶದಿಂದಲೇ ಅವಳಿಂದ ದೂರವಿರಿಸಿದ್ದ ಭವಿಷ್. ಊಟ ಚೆನ್ನಾಗಿತ್ತು. ನೆಮ್ಮದಿಯಿಂದ ಹೊಟ್ಟೆತುಂಬಾ ಊಟ ಮಾಡಿದ್ದಳು. ಅವನು ಹೇಳಿದಂತೆ ಮಾಡುತ್ತಾನೆ ಎಂಬ ಭಯಕ್ಕೆ ಹೇಗೋ ಕಷ್ಟಪಟ್ಟು ಪೂರ್ತಿ ಆಹಾರವನ್ನು ಖಾಲಿ ಮಾಡಿದ್ದಳು. ಆಗಾಗ ಅವನ ಸುಡುನೋಟ ಮೈಮೇಲೆ ತಾಗುತ್ತಿದ್ದರೂ, ವ್ಯಂಗ್ಯದ ಭರ್ಜಿಗಳು ಎದೆಯನ್ನು ತಿವಿಯುತ್ತಿದ್ದರೂ ಗಣನೆಗೆ ತೆಗೆದುಕೊಳ್ಳದೆ ಹೊಟ್ಟೆ ತುಂಬಿಸಿಕೊಂಡಿದ್ದಳು ಹುಡುಗಿ. ಚಿತ್ರದುರ್ಗದಲ್ಲಿ ಹೋಟೆಲ್ನಲ್ಲಿ ಒಂದು ಡಬಲ್ ಬೆಡ್ ರೂಮ್ ಮತ್ತು ಎರಡು ಸಿಂಗಲ್ ಬೆಡ್ ರೂಮ್ ಗಳು ಸಿಕ್ಕಿದ್ದವು. ಸಿಂಗಲ್ ಬೆಡ್ ರೂಮ್ ಓಪನ್ ಮಾಡಿದ ತಕ್ಷಣವೇ ಹುಡುಗಿ ಅದರೊಳಗೆ ಹೋಗಲು ಹವಣಿಸಿದಾಗ ಅವಳ ತೋಳುಗಳನ್ನು ಹಿಡಿದು ಎಳೆದು ಒಳಗೆ ಹೋಗದಂತೆ ತಡೆದಿದ್ದ ಭವಿಷ್. ಡಬಲ್ ಬೆಡ್ ರೂಮ್ನ ಒಳ ಬರುತ್ತಿದ್ದಂತೆಯೇ ಅವಳನ್ನು ಶಿಕ್ಷಿಸಲು ಕಾಯುತ್ತಿದ್ದವನು ರೂಮ್ನ ಬಾಗಿಲು ಭದ್ರಪಡಿಸಿಕೊಂಡು ಅವಳತ್ತ ಧಾವಿಸಿ ಬಂದಿದ್ದ. ಭವಿಷ್ ಅವಳ ಕೈಯನ್ನು ಗಟ್ಟಿಯಾಗಿ ಹಿಡಿದುಕೊಂಡು ಗೋಡೆಗೆ ಒರಗಿಸಿದ. ಈಗ ಬೊಗಳು, ನಿಂಗೆ ಯಾವ ದೊಡ್ಡ್ರೋಗ ಬಂದಿದೆ ಅಂತ ಮನೆ ಬಿಟ್ಟು ಓಡಿ ಹೋಗಿದ್ದೀಯಾ? ಅವನು ಕೈಯನ್ನು ಗೋಡೆಗೆ ಒತ್ತಿ ಹಿಡಿದಿದ್ದರಿಂದ ಅವಳಿಗೆ ನೋವು ತಡೆಯಲಾಗುತ್ತಿಲ್ಲ. ನೋವಿನಿಂದಾಗಿ ಮುಖ ಕಿವುಚಿಕೊಂಡಳು. ತಡೆಯಲಾರದ ನೋವು ಅವಳಿಗರಿವಿಲ್ಲದಂತೆಯೇ ಕಣ್ಣುಗಳು ತುಂಬಲಾರಂಭಿಸಿದ್ದವು. ಬೇಕೆಂದೇ ಹಿಡಿತ ಬಿಗಿ ಮಾಡಿದ್ದ. ಮೌನಕ್ಕೆ ಶರಣಾಗಿದ್ದಳು ಹುಡುಗಿ. ಪ್ಲೀಸ್ ಬಿಟ್ಬಿಡಿ, ನಂಗೆ ನೋವಾಗುತ್ತೆ. ನನ್ನ ನಾಯಿ ಹಾಗೆ ಅಲ್ಲಿಸ್ಬೇಕು ಅಂತ ಪಣತೊಟ್ಟಿಯಲ್ಲ, ಆಗ ನಿಂಗೇನೂ ಅನ್ನಿಸ್ಲಿಲ್ವಾ?
ನಿನ್ನ ಉದ್ದೇಶ ಆದ್ರೂ ಏನಾಗಿತ್ತು? ಮೊದ್ಲು ಅದನ್ನ ಬೊಗಳು. ಆಗಲೇ ಅವನ ಒರಟು ಕೈಗಳು ಅವಳ ಮೃದುವಾದ ಬೆಣ್ಣೆಯಂತಹ ಕೆನ್ನೆಗೆ ಅಪ್ಪಳಿಸಿಬಿಟ್ಟಿತ್ತು. ನೋವು ತಡೆಯಲಾಗಲಿಲ್ಲ ಹುಡುಗಿಗೆ. ಆ ಅಮ್ಮಾ ಎಂದು ಗಟ್ಟಿಯಾಗಿ ಕೂಗಿದಳು. ಅಷ್ಟರಲ್ಲಿ ಬಾಗಿಲು ಬಡಿದ ಸದ್ದಾಯಿತು. ಸ್ಟೀಫನ್ ಅವನ ಟ್ರಾವೆಲ್ ಬ್ಯಾಗ್ ತಂದು ಕೊಟ್ಟಿದ್ದ. Sorry sir, sorry for the disturb, bag ತಂದು ಕೊಡು ಅಂತ ಹೇಳಿದ್ರಲ್ಲ ಸರ್ ಎಂದಾಗ ಹೌದು. ಅವನೇ ಹೇಳಿದ್ದರಿಂದ ಬೈಯಲಿಲ್ಲ. ಬಾಗಿಲಿನಿಂದಲೇ ಅದನ್ನು ತೆಗೆದುಕೊಂಡ. ಅವನು ಒಳಬಂದು ನೋಡಿದರೆ ಹುಡುಗಿ ಎಲ್ಲೂ ಕಾಣಸಿಗಲಿಲ್ಲ. ಹುಡುಗಿ ಅವನಿಂದ ತಪ್ಪಿಸಿಕೊಂಡು ಓಡಿಹೋಗಿ ವಾಶ್ರೂಮ್ ಲಾಕ್ ಮಾಡಿಕೊಂಡಿದ್ದಳು. ಮುಂದಿನ ಸಂಚಿಕೆಯಲ್ಲಿ ವೀಕ್ಷಿಸಿ. ಹೋಟೆಲ್ ರೂಮ್ನಲ್ಲಿ ಮೈಪೂರ್ತಿ ಒದ್ದೆಯಾಗಿ ಬದಲಿಸಲು ಬಟ್ಟೆಯಿಲ್ಲದೆ ಚಳಿಯಿಂದ ನಡುಗುತ್ತಿದ್ದವಳನ್ನು ನೋಡಿ ಏಸಿಯನ್ನು ಮತ್ತೂ ಹೆಚ್ಚು ಮಾಡಿದ್ದ ಭವಿಷ್. ಮೊದಲೇ ನಡುಗುತ್ತಿದ್ದವಳು ಈಗ ಆ ತಣ್ಣಗಿನ ವಾತಾವರಣದಲ್ಲಿ ಗೋಡೆಗಂಟಿ ಮುದುರಿ ಕುಳಿತಿದ್ದಳು. ಚಳಿ ತಡೆಯಲಾಗುತ್ತಿಲ್ಲ. ಮೈಯಿಂದ ನೀರು ತೊಟ್ಟಿಕ್ಕುತ್ತಿದೆ. ನಾಳೆ ಬೆಳಗಿನ ಜಾವ ತಾನು ದಿನಕರರನ್ನು ಕಾಣುವ ಮೊದಲೇ ತನ್ನ ಜೀವ ಈ ದೇಹದಿಂದ ಹೋಗಬಹುದೆಂದುಕೊಂಡಿದ್ದಳು ಸುಪ್ತಾ. ಹಾಗಾದರೆ ತನಗೆ ಚಳ್ಳೆಹಣ್ಣು ತಿನ್ನಿಸಿ ಬಂದ ಹುಡುಗಿಗೆ ಯಾವುದೋ ಶಿಕ್ಷೆ ಕೊಡಹೊರಟವನು ಐಷಾರಾಮಿ ಬೆಡ್ ಮೇಲೆ ಮಲಗಿದರೂ ನಿದ್ದೆಯಿಲ್ಲದೆ ತಾನೇ ತಾನೇ ಶಿಕ್ಷೆ ಅನುಭವಿಸುತ್ತಿದ್ದಾನಾ ಭವಿಷ್? ಅದಕ್ಕೆ ಕಾರಣ? ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಾನು ಹಾಕೋ ಕಥೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸೋದರ ಮೂಲಕ ನನಗೆ ಬೆಂಬಲ ವ್ಯಕ್ತಪಡಿಸಬೇಕಾಗಿ ವಿನಂತಿಸಿಕೊಳ್ತೀನಿ.